ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದ ಕುಟುಂಬದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವಿಶೇಷ ಮಾದರಿಯಲ್ಲಿ ಶಿರಸಿಯ ನಗರದ ಅನೇಕ ಟ್ರಸ್ಟ್ನಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ವಿಶೇಷವೆಂದರೆ ಈ ಪ್ರತಿಭಾ ಪುರಸ್ಕಾರಕ್ಕೆ ಕೇವಲ ಹೆಚ್ಚಿನ ಅಂಕಗಳು ಮುಖ್ಯವಾಗಿರಲಿಲ್ಲ. ಜಾತಿ, ಮತ, ಧರ್ಮವನ್ನು ಆಧಾರವಾಗಿಟ್ಟು ಪ್ರತಿಭೆಗಳನ್ನು ಗುರುತಿಸಿರಲಿಲ್ಲ. ಬದಲಿಗೆ ಉತ್ತಮ ಅಂಕದ ಜೊತೆಗೆ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದ ಕುಟುಂಬದ ಹಿನ್ನೆಲೆ ಮತ್ತು ವಿದ್ಯಾರ್ಥಿಗಳ ಬಹುಮುಖ ಪ್ರತಿಭೆಯನ್ನು ಮಾನದಂಡವಾಗಿರಿಸಿಕೊಳ್ಳಲಾಗಿತ್ತು. ನಗರದ ಶ್ರೀ ಮಾರಿಕಾಂಬ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸಭಾಂಗಣದಲ್ಲಿ ಆಯೋಜಿಸಲಾದ ಈ ಕಾರ್ಯಕ್ರಮದಲ್ಲಿ ಅನೇಕ ಟ್ರಸ್ಟ್ನ ಸಂಚಾಲಕ ಉಪನ್ಯಾಸಕ ಉಮೇಶ್ ನಾಯ್ಕ್ ಮಾತನಾಡಿ, ಸಂಸ್ಥೆಯು ಎಲ್ಲ ರೀತಿಯಿಂದಲೂ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ಕಾರ್ಯಕ್ರಮ ರೂಪಿಸುತ್ತಲಿದೆ. ಆದ್ದರಿಂದ ನಮ್ಮ ವಿದ್ಯಾರ್ಥಿಗಳು ಇದರ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು. ಅತಿಥಿಗಳಾಗಿ ಉಪಸ್ಥಿತರಿದ್ದ ಸಿದ್ದಾಪುರ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಎಚ್ ನಾಯ್ಕ್ ಮಾತನಾಡಿ, ಶಿರಸಿಯ ಅನೇಕ ಟ್ರಸ್ಟ್ ಭಾಷಣಕ್ಕೆ ಸೀಮಿತವಾಗಿರದೆ ತಮ್ಮ ಯೋಚನೆಯನ್ನು ಕೃತಿಯ ಮೂಲಕ ಮಾಡಿ ತೋರಿಸುತ್ತಿದೆ. ಇದು ನಮಗೂ ಮಾದರಿಯಾಗಿದೆ. ಅನೇಕ ಭವಿಷ್ಯದ ಕಾಳಜಿ ಹೊಂದಿರುವ ಈ ಅನೇಕ ಸಂಸ್ಥೆಯ ಕಾರ್ಯದಲ್ಲಿ ನಾವೆಲ್ಲ ಜೊತೆಗೆ ಇರಬೇಕಾಗಿದೆ ಮತ್ತು ಅನೇಕ ಟ್ರಸ್ಟಿನ ಕಾಳಜಿಯನ್ನು ಅರ್ಥ ಮಾಡಿಕೊಂಡು ವಿದ್ಯಾರ್ಥಿಗಳು ಪ್ರಯೋಜನ ಪಡೆದುಕೊಳ್ಳಬೇಕು ಎಂದರು.
ಇವತ್ತಿನ ಪ್ರತಿಭಾ ಪುರಸ್ಕಾರ ನೋಡಿ ನನಗೆ ತುಂಬ ಸಂತೋಷ ಆಯಿತು. ಎಲ್ಲೋ ಒಂದು ಕಡೆ ಓದಿದ ನೆನಪು, ಭಾರತದ ಗುಡಿಸಲುಗಳಲ್ಲಿ ಪ್ರತಿಭೆಗಳು ಹುಟ್ಟುತ್ತವೆ. ಹೌದದು ನಿಜ ಅನಿಸ್ತು ನನಗೆ. ಇವತ್ತಿನ ಫೇಸ್ಬುಕ್, ವಾಟ್ಸಪ್ಗಳ ಯುಗದಲ್ಲಿ ಪುಸ್ತಕಗಳ ಓದು ಮಾಯವಾಗ್ತಾ ಇದೆ, ಸುಳ್ಳುಗಳು ರಾರಾಜಿಸ್ತಾ ಇವೆ, ಉದ್ರೇಕ ಉನ್ಮಾದ ಜಾಸ್ತಿ ಆಗ್ತಾ ಇದೆ. ಉದ್ರೇಕ ವಿವೇಕವನ್ನು ಕಳೆದು ಉನ್ಮಾದ ಸಂವಾದವನ್ನು ನಾಶಪಡಿಸ್ತವೆ. ಹಾಗಾಗಿ ಎಲ್ಲಿವರೆಗೆ ವಿವೇಕ ಮತ್ತು ಸಂವಾದ ನಮ್ಮೊಟ್ಟಿಗೆ ಇರ್ತವೆ, ಒಂದು ನಾಗರಿಕ ಸಮಾಜವನ್ನು ರೂಪಿಸಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ವಿದ್ಯಾರ್ಥಿಗಳೇ, ಗ್ರಂಥಗಳ ಕಡೆ, ಗ್ರಂಥಗಳು ನಮ್ಮ ಪ್ರಗತಿಯ ಚಲನಶೀಲ ವಸ್ತುಗಳು.
ಅಧ್ಯಕ್ಷತೆ ವಹಿಸಿ ಮಾತನಾಡಿದ ನಿವೃತ್ತ ಇತಿಹಾಸ ಉಪನ್ಯಾಸಕ ಎಚ್ ದೇವೇಂದ್ರ, ಈ ವೇದಿಕೆಯು ಸಮಾಜಮುಖಿಯಾಗಿ ಯೋಚಿಸುತ್ತಿದ್ದು ವಿದ್ಯಾರ್ಥಿಗಳಿಗಾಗಿ ಎಲ್ಲ ಆಯಾಮಗಳಲ್ಲಿ ಕೆಲಸ ಮಾಡುತ್ತಿದೆ ಎಂದರು. ಪ್ರತಿಭಾ ಪುರಸ್ಕಾರಕ್ಕೆ ವಿದ್ಯಾರ್ಥಿಗಳಾದ ದರ್ಶನ್ ನಾಗರಾಜ್ ಬಾಗೇವಾಡಿ, ಹರ್ಷ ಮಹಾಬಲೇಶ್ವರ್ ಪೂಜಾರಿ, ಅಶ್ವಿನ್ ಚಂದ್ರಶೇಖರ್ ನಾಯ್ಕ್, ಪಾರ್ವತಿ ಸುಧಾಕರ್ ಮಿರ್ಜಾನ್ಕರ್, ಲೋಕೇಶ್ ಬೈರಾ ಮರಾಠಿ, ಕಾವ್ಯ ಗೋವಿಂದಾಚಾರಿ, ಸತ್ಯಮ್ಮ ಕುರುಬರ್, ರಮ್ಯಾ ರವಿ ನಾಯ್ಕ್, ಮಾರುತಿ ರಾಜಪ್ಪ ಚಲ್ವಾದಿ, ಭುವನ ರಾಮಚಂದ್ರ ಚೆನ್ನಯ್ಯ, ಮನಸ್ವಿನಿ ಕೋಳೇಕರ್, ನವ್ಯ ನಾರಾಯಣಗೌಡ, ಪವಿತ್ರಗೌಡ ಮುಂತಾದ ವಿದ್ಯಾರ್ಥಿಗಳು ಹಾಜರಿದ್ದರು.
ನಾವು ಮಾಡ್ತೇವೆ. ಆ, ಶಿಕ್ಷಕ ವೃತ್ತಿಯನ್ನ ಮತ್ತಷ್ಟು ವಿಸ್ತರಿಸಬೇಕು ಅನ್ನೋ ದೃಷ್ಟಿಯಿಂದ ನಾವು ಒಂದು ಸಂಸ್ಥೆಯನ್ನ ಕಟ್ಟಿಕೊಳ್ಬೇಕು. ಆ, ಸಾಮಾನ್ಯವಾಗಿ ನಾನು ಯಾವಾಗಲೂ ಎಲ್ಲರೂ ಅಂದ್ಕೊಂಡೋದು ಅಂತಂದ್ರೆ, ವಿದ್ಯಾರ್ಥಿಗಳ ಸಾಮಾಜಿಕ ಮತ್ತು ಅವರ ಆರ್ಥಿಕ ಸ್ಥಿತಿಯನ್ನ ಅಥವಾ ಅವರ ಹಿನ್ನೆಲೆಯನ್ನ, ಅವರ ಕುಟುಂಬವನ್ನ ಅರ್ಥ ಮಾಡ್ಕೊಳ್ಳದೇನೆ ಒಬ್ಬರು ಒಳ್ಳೆ ಶಿಕ್ಷಕರಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಅಂದುಕೊಂಡಿದ್ದೇನೆ ಅಥವಾ ಎಲ್ಲರೂ ಅಂದುಕೊಂಡಿದ್ದಾರೆ ಅಂತ ನಾನು ಭಾವಿಸಿದ್ದೇನೆ. ಆ, ಆ ಮಾನವೀಯ ಸಾಮಾಜಿಕ ಕಳಕಳಿ ಇದ್ದಾಗ ಮಾತ್ರ ನಾವು ವಿದ್ಯಾರ್ಥಿಗಳನ್ನ ತಲುಪಬಹುದು ಅನ್ನೋದು. ಆ, ಬಹುಶಃ ಹಾಗಾಗಿ ಒಳ್ಳೆ ಶಿಕ್ಷಕರಾಗ್ಲಿಕ್ಕೆ ಸಾಧ್ಯ ಅನ್ನೋದು. ಬಹುಶಃ ಎಂ ಎಚ್ ನಾಯಕರು ಕೂಡ ಒಳ್ಳೆ ಬಿ ಒ ಆಗಿದ್ದಿದ್ರೆ, ಗೊತ್ತಿಲ್ಲ, ಆಗಿದ್ದಾರೆ ಅಂತ ತಿಳ್ಕೊಂಡಿದ್ದೇನೆ. ಒಳ್ಳೆ ಬಿಯೋರ್ ಅಂತ ಏನಾದ್ರು ಹೆಸರು ಗಳಿಸಿದ್ದಿದ್ರೆ ಅವ್ರು ಒಳ್ಳೆ ಶಿಕ್ಷಕರಾಗಿರ್ಲೇಬೇಕು. ಒಳ್ಳೆ ಶಿಕ್ಷಕರಾಗಲಾರ್ದೇನೆ ಒಳ್ಳೆ ಬಿಯೋರ್ ಆಗ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಹಾಗಾಗಿನೇ ಅವರಿಗೂ ಕೂಡ ಕಳಕಳಿ ಎಲ್ಲ ಬರ್ತಿರೋದು. ಸೊ ಆ ಕಾರಣಕ್ಕಾಗಿ ನಾವು.
ಈ ವೇಳೆ ವಿಕಾಸ್ ಭಟ್, ವಿಪಿ ನಾಯ್ಕ್, ಉಪನ್ಯಾಸಕರಾದ ದಿವಾಕರ್ ನಾಯ್ಕ್, ಜೆಪಿ ನಾಯ್ಕ್, ಡಾಕ್ಟರ್ ಸತೀಶ್ ನಾಯ್ಕ್, ಶಿಕ್ಷಕರಾದ ರಾಮಕೃಷ್ಣ ಪಟ್ಗಾರ್, ಗಣೇಶ್ ನಾಯ್ಕ್, ಸುರೇಶ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. Nudisiri news desk, Sirsi.